ಬೇಸಿಗೆ ಆರಂಭಕ್ಕೂ ಮುನ್ನವೇ ಹೆಚ್ಚಾಯಿತು ಬೆಂಕಿ ದುರಂತ. ಗುಡಿಸಲು ಬೆಂಕಿಗಾಹುತಿ, ಬೀದಿಗೆ ಬಿದ್ದ ಕುಟುಂಬ. ಬೆಂಕಿಯ ಕೆನ್ನಾಲಿಗೆಗೆ ಮೇಕೆಗಳು ದವಸ ಧಾನ್ಯ ಸುಟ್ಟು ಕರಕಲು. ಹೌದು, ಬೇಸಿಗೆ ಆರಂಭಕ್ಕೂ ಮುನ್ನವೇ ಅಲ್ಲಲ್ಲಿ ಬೆಂಕಿ ದುರಂತಗಳು ಸಂಭವಿಸುತ್ತಲೇ ಇದೆ. ಪಾವಗಡ ಹಾಗೂ ಶಿರಾದಲ್ಲಿ ಬೆಂಕಿ ಬಿದ್ದು ಗುಡಿಸಲುಗಳು ನಾಶವಾದ ಘಟನೆ ಬಳಿಕ ಮತ್ತೊಂದು ಅಗ್ನಿ ದುರಂತ ಜರುಗಿದೆ. ಕೊರಟಗೆರೆ ತಾಲೂಕಿನ ಬಿಡಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿಬಿ ಪಾಳ್ಯದಲ್ಲಿ ಗುಡಿಸಲಿಗೆ ಬೆಂಕಿ ತಗುಲಿದ್ದು ಗುಡಿಸಲು ದಗದಗನೆ ಹೊತ್ತಿ ಹುರಿದಿದೆ. ಬೆಂಕಿಯ ಕೆನ್ನಾಲಿಗೆಗೆ ಗುಡಿಸಲುಗಳು ಸುಟ್ಟು ಕರಕಲಾಗಿದ್ದು ಬಡ ಕುಟುಂಬ ಬೀದಿಗೆ ಬಿದ್ದಿದೆ. ಸಿಬಿಪಾಳ್ಯ ಗ್ರಾಮದ ಶಿಲ್ಪಾ ಜೈರಾಮ್ ಎಂಬುವವರಿಗೆ ಸೇರಿದ್ದ ಗುಡಿಸಲಿಗೆ ಬೆಂಕಿ ಹತ್ಕೊಂಡಿದ್ದು, ಬೆಂಕಿ ಅನಾಹುತದಿಂದ ಜೀವನ ಆಧಾರಕ್ಕೆಂದು ಇದ್ದ 4 ಮೇಕೆಗಳು ಹಾಗೂ ದವಸ ಧಾನ್ಯ ಸಂಪೂರ್ಣ ಸುಟ್ಟು ಭಸ್ಮವಾಗಿದೆ. ಗುಡಿಸಲಿನಲ್ಲಿದ್ದ ಮೇಕೆಗಳನ್ನ ಕಾಪಾಡಲು ಹೋದ ಅತ್ತೆ ಸೊಸೆ ಇಬ್ಬರಿಗೂ ಬೆಂಕಿ ತಗುಲಿ ಗಾಯಗಳಾಗಿದ್ದು ಕೂಡಲೇ ಸ್ಥಳೀಯರು ಅವರನ್ನ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಇನ್ನು ಈ ಕುಟುಂಬದಲ್ಲಿ ಅತ್ತೆ ಸೊಸೆ, ಮಗ ಹಾಗೂ ಇಬ್ಬರು ಶಾಲೆಗೆ ಹೋಗುವ ಮಕ್ಕಳಿದ್ದು ಬೆಂಕಿಯ ಕೆನ್ನಾಲಿಗೆಗೆ ಗುಡಿಸಲು ಸುಟ್ಟು ಕರಕಲಾಗಿದ್ದು ಬಡ ಕುಟುಂಬ ಬೀದಿಗೆ ಬಿದ್ದಿದೆ.
12 ಗಂಟೆ ಹಂಗೆ ನಮ್ಮ ಹುಡುಗರು ಒಲೆ ಹಚ್ಚಕ್ಕೆ ಹೋಗಿ ಬೆಂಕಿ ಸುಟ್ಕೊಂಡು ಗಾಳಿ ಬಂತು. ಮ್ಯಾಕೆಗಳು ಹುರುಳಿಕಾಯಿ ತೊಗರಿಕಾಯಿ ಎಲ್ಲ ಅಲ್ಲೇ ಇತ್ತು, ಎಲ್ಲ ಸುಟ್ಟೋಗ್ಬಿಟ್ಟೈತೆ ಎಲ್ಲ.
ಹ್ಞೂ.
ನಮಗೂ ಏಟಾಗೈತೆ. ಸುಟ್ಕೊಂಡು ಆರ್ಸಕ್ಕೆ ಹೋಗಿ ಅಲ್ಲಿ ಒಳಕ್ಕೆ ನುಗ್ಗಿಬಿಟ್ಟಿದ್ದೆ ಮ್ಯಾಕೆ ಬಿಚ್ಕೊಳೋಣ ಅಂತ.
ಆರ್ಸಕ್ಕೆ ಹೋಗಿದ್ರಾ ನೀವು? ಹಾಂ. ಹ್ಞೂ ಹ್ಞೂ
ಬಿಚ್ಕೊಳಕ್ಕಾಗಿಲ್ಲ, ಅಲ್ಲೇ ಬಿಟ್ಬಿಟ್ಟು ಓಡಿ ಬಂದುಬಿಟ್ಟೆ. ಎಲ್ಲ ಸುಟ್ಟೋಗಿತ್ತು.
ಮೇಕೆ ಎಷ್ಟು?
ಹ್ಞೂ ಹ್ಞೂ. ಎಷ್ಟು ಮೇಕೆ ಇದ್ವಮ್ಮ?
ನಾಲ್ಕಿದ್ವು.
ನಾಲ್ಕು ಸುಟ್ಟೋಗಿದಾವಾ?
ನಾಲ್ಕು ಸುಟ್ಟೋಗಿ ಒಂದು ಜೀವ ಇತ್ತಂತೆ, ಅದು ಉಳಿಯಲ್ಲ ಅಂತ ಮಾರಾಕ್ಬಿಟ್ರು.
ಐದಿದ್ವಾ?
ಮಾರಾಕ್.
ಐದು ಇದಾಗಿದ್ದಾವೆ.
ಹ್ಞೂ.
ಹ್ಞೂ. ಯಾರು ಏಟ್ ಏನೇನಾಗಿದೆಯಮ್ಮ?
ಏಳು ಇದೆಲ್ಲ
ಈಗ ಅವರವರೇ.
ಅದೆಲ್ಲ ಸುಟ್ಟಿರೋದಾ? ಹ್ಞೂ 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 ಹ್ಞೂ.
ಅವರು ನಮ್ಮತ್ತೆ ನಾವು ನಮ್ಮ ಮೂರು ಜನ ಮಕ್ಕಳಿದ್ರು, ಎಲ್ಲ ಸುಟ್ಟೋಗೈತೆ.
ಗುಡಿಸ್ಲು ಪೂರ್ತಿ ಸುಟ್ಟೋಯ್ತಾ? ಏನೇನಿತ್ತು ದವಸ ಧಾನ್ಯ ಇತ್ತು ಅದರೊಳಗೆ?
ಹಸ ಮ್ಯಾಕೆ ಹಸುಗಳು ಅಲ್ಲೇ ಕಟ್ಟಾಕಿ ಹೊಡ್ಕೊಂಡೋಗಿದ್ದೆ.
ಹಸ ಹುಳಿ ಹುಟ್ಟು ಹುಳ್ಳಿ ಬೀಜ.
ಹ್ಞೂ ಹ್ಞೂ.
ಹುಳ್ಳಿಕಾಳು ತೊಗರಿಕಾಯಿ ಎಲ್ಲ ಕಿತ್ಕೊಬಂದು ಅವು ಒಳಕ್ಕೆ ಹಾಕಿದ್ದು ಮೂಟೆ ಕಟ್ಟಿ.
ಅದರೊಳಗಡೆ ಹಾಕಿದ್ರಿ. ಹ್ಞೂ
ಪರ್ಕೆ ಹಂಚು ಕಡ್ಡಿ ಎಲ್ಲ ಅಲ್ಲೇ ಇದ್ದವು. ಎಲ್ಲ ಅದ್ರಾಗೆ ಮನೆ ಇಕ್ಕಟ್ಟು ಅಂತ.
ಹ್ಞೂ ಹ್ಞೂ ಹ್ಞೂ. ವಾಸ ಎಲ್ಲಿದ್ರಿ? ಅದರಲ್ಲೇ ಇದ್ರಾ ಅಥವಾ?
ವಾಸ ಮಗ್ಲಾಗ ಐತೆ,
ವಾಸ ಎಲ್ಲ ಒಂದೇ.
ಹ್ಞೂ
ಚಿಕ್ಕದಾಗಿತ್ತಲ್ಲ, ದೊಡ್ಡದು ಇಲ್ಲ, ಚಿಕ್ಕದಾಗಿ ಮೂವರು ಮಕ್ಕಳು ಎಲ್ಲ ಅದು ಸೋರ್ತಿತ್ತು.
ಹ್ಞೂ ಹ್ಞೂ
ಎಲ್ಲ ಮಳೆ ಬಂದು ನೆಂದೋಗ್ತೈತೆ ಅಂತ ಗುಡ್ಡು ಪೇಪರ್ ಎರಡು ಪೇಪರ್ ಹಾಕಿ ಗೆರೆ ಹಾಕಿ ಅದ್ರಾಗ ಇಕ್ಕಿದ್ವಿ ಸರ್.
ಹ್ಞೂ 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 ಹ್ಞೂ.
ಎಲ್ಲ ಸುಟ್ಟೋಗ್ಬಿಟ್ಟಿದೆ.
ಅದರಲ್ಲಿ ಇದು ಏನದು ಬೇಳೆಗಳವೆಲ್ಲ ಅದರೊಳಗೆ ಇತ್ತಾ?
ಹ್ಞೂ.
ದಿನಸಿ ಬೇರೆ ಏನೋ ಇತ್ತಾ? ಬೇರೆ ಐಟಮ್ ಏನೋ ಇತ್ತಾ? ಅಕ್ಕಿ ಆ ಥರದ್ದು ಏನಾದರೂ ಇತ್ತಾ ಅದರಲ್ಲಿ?
ಅಕ್ಕಿ ಏನು ಇಲ್ಲಿ ಅಕ್ಕಿ ತಿಂಗ್ಳಿಗೆ 30 ಕೆಜಿ ಬರ್ತವೆ ಅಷ್ಟೇ.
ಅದರೊಳಗೆ ಏನಿರಲಿಲ್ಲ,
ಅವು ಹ್ಞೂ, ಖಾಲಿ ಆಗ್ತೈತೆ ಅಷ್ಟೇ.
ಅದು ಖಾಲಿ ಆಗ್ತಾಯಿತ್ತು. ಹ್ಞೂ.
ರಾಗಿ
ಈಗ ನಾಲ್ಕು ಮೇಲೆ ಮೇಕೆ ಸುಟ್ಟೋಗಿರೋದು ಮತ್ತು ನಿಮ್ಮ ಕೈಗೆ ಇದಾಗಿರೋದಮ್ಮ?
ಕೈ ಅವರೆಕಾಯಿ ತೊಗರಿಕಾಯಿ ಹುರುಳಿಕಾಯಿ ಎಲ್ಲ ಅಲ್ಲೇ ಮೂಟೆ ಕಟ್ಟಿ ಎಲ್ಲ ಅಲ್ಲೇ ಹಾಕಿದ್ವಿ.
ಎಲ್ಲ ಸುಟ್ಟೋಗಿದೆ.
ಎಲ್ಲ ಸುಟ್ಟೋಗೈತೆ.
ಇವು ಇಲ್ಲ, ನಾವು
ಹ್ಞೂ.
ಯಾರೂ ಅಚ್ಚುಕಟ್ಟು ಮಾಡಿಲ್ಲ, ಎಲ್ಲ ಹಂಗೆ ಬಿದ್ದೈತೆ. ಯಾರೂ ಇಲ್ಲ, ನಾವು ಇರೋದೇ ಮೂವರು.
ನಿಮಗೆ ಕೈ ಮಾತ್ರನಾ ಅಥವಾ ಇನ್ನೊಂದು ನೀಟಾಗಿದೆಯಮ್ಮ ಅದು?
ಕೈ ಕೈ ಇದೆಲ್ಲ ಸುಟ್ಟೋಗಿರೋದು ಸರ್.
ಸುಟ್ಟಿರೋದು ಪೂರ್ತಿ ಕೈ ಸುಟ್ಟಿರೋದೇನಾ? ಹ್ಞೂ.
ಇನ್ನು ಬೆಂಕಿ ಅನಾಹುತದಿಂದ ಜೀವನಾಧಾರಕ್ಕಿದ್ದ ಗುಡಿಸಲು ಹಾಗೂ ಗುಡಿಸಲಿನಲ್ಲಿದ್ದ ಮೇಕೆ, ದವಸ ಧಾನ್ಯಗಳು ನಾಶವಾಗಿದ್ದು, ಸರ್ಕಾರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಬಡ ಕುಟುಂಬಕ್ಕೆ ಆಸರೆ ನೀಡಬೇಕಾಗಿದೆ ಎಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. ಎನ್ಮೂರ್ತಿ, praja shakthitv, Koratagere.